ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ನೋಡಿ, ಪ್ರೆಸೆಂಟಾಗಿ ಇವಾಗ 4:30 ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ರಾಮದುರ್ಗ ಬಸ್ ನಿಲ್ದಾಣ, ರಾಮದುರ್ಗ ಹೊಸ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡೋಣ ಒಳಗಡೆ ಯಾವ ಗಾಡಿ ಅಂತ ಹೇಳಿ. ರಾಮದುರ್ಗ ಒಳ ಬಸ್ ಅಲ್ಲಿ ಮುಂದೆ ಕಾಣಿಸ್ತದಲ್ಲ, ಅದು ಬಂದ್ಬಿಟ್ಟು ರಾಮದುರ್ಗ ಡಿಪೋ ನೋಡಿ, ಅದು ಮುಂದೆ ಕಾಣಿಸ್ತಾ ಇರೋದು ರಾಮದುರ್ಗ ಡಿಪೋ ಅದು. ನೋಡಿ, ಇಲ್ಲಿ ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ರಾಮದುರ್ಗ ಯರಗಟ್ಟಿ, ಬಾದಾಮಿ ರಾಮದುರ್ಗ ಯರಗಟ್ಟಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ. ಬಾದಾಮಿ ಕುಳಗೇರಿ ಕ್ರಾಸ್ ರಾಮದುರ್ಗ ಯರಗಟ್ಟಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ರಾಮದುರ್ಗ ಡಿಪೋ ನೋಡಿ, ಧಾರವಾಡ ಇವಾಗ ರಾಮದುರ್ಗ ಡಿಪೋ ಇಲ್ಲಿ ಕಾಣಿಸ್ತಾ ಇರೋದು. ಬಾದಾಮಿ ರಾಮದುರ್ಗ ಯರಗಟ್ಟಿ ಗಾಡಿ, BS3 ಗಾಡಿ. ಅದೇ ಮುಂದೆ ಅಲ್ಲೊಂದು ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಅದು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಇರ್ಬೋದು. ಫ್ರೆಂಡ್ಸ್, ಯಾಕೆ ಇಲ್ಲಿ ಬಸ್ಗಳು ಇಲ್ಲಪ್ಪ ಅಂದರೆ ಈ ಯರಗಟ್ಟಿ ಹತ್ರ ಸ್ಟ್ರೈಕ್ ನಡೀತಾ ಇದೆ. ಯರಗಟ್ಟಿ ಆಯಿತು, ಲೋಕಾಪುರ ಆಯಿತು, ಎಲ್ಲ ಕಬ್ಬು ಬೆಳೆಗಾರರು ಅಂತೇಳಿ. ಆ ಸಂಬಂಧ ಈ ರೂಟಲ್ಲಿ ಬಸ್ಗಳೇ ತುಂಬ ಕಮ್ಮಿ ಆಗಿಬಿಟ್ರು. ನೋಡಿ, ಇಡೀ ಬಸ್ ಸ್ಟ್ಯಾಂಡಲ್ಲಿ ಎರಡೇ ಎರಡು ಗಾಡಿ ಕಾಣಿಸ್ತಾ ಇರೋದು. ಒಂದು ಬಾದಾಮಿ ಗಾಡಿ, ಬಾದಾಮಿ ಯರಗಟ್ಟಿ, ಇನ್ನೊಂದು ಗಾಡಿ ಇಲ್ಲೊಂದು ಪಾಯಿಂಟಿಗೆ ಸೈಡಲ್ಲಿ ಹಾಕಿದ್ದಾನೆ. ಈ ಎರಡು ಗಾಡಿ ಬಿಟ್ಟರೆ ಇಡೀ ಪಾಯಿಂಟಲ್ಲಿ ನೋಡಿ ಒಂದೇ ಒಂದು ಗಾಡಿ ಇಲ್ಲ. ರಾಮದುರ್ಗ ಹೊಸ ಬಸ್ ನಿಲ್ದಾಣ ನಾವು ಪ್ರೆಸೆಂಟ್ ಆಗಿರೋದು. ಟೋಟಲ್ಲು 4 ಪ್ಲಾಟ್ಫಾರ್ಮ್ ಇದೆ ಫ್ರೆಂಡ್ಸ್ ಇಲ್ಲಿ ಈ ಹೊಸ ಬಸ್ ನಿಲ್ದಾಣದಲ್ಲಿ. 4 ಪ್ಲಾಟ್ಫಾರ್ಮಲ್ಲಿ ಯಾವ್ಯಾವ ಅಂತ ನೋಡೋಣ. ಫಸ್ಟು ಈ ಗಾಡಿ ಮುಂದೆ ಇರೋ ಗಾಡಿ ನೋಡೋಣ ಯಾವ್ದು ಅಂತೇಳಿ. ಇದು ಹಳಿಯಾಳ ಡಿಪೋ ಫ್ರೆಂಡ್ಸ್ ಗಾಡಿ, ಇದು ರಾಮದುರ್ಗ ಡಿಪೋ ಅಲ್ಲ, ಹಳಿಯಾಳ ಡಿಪೋ ಗಾಡಿ ಇದು. ಇಲ್ಲಿ ಏನು ಕಾಣಿಸ್ತದಿಲ್ಲ, ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಹಳಿಯಾಳ ರಾಮದುರ್ಗ ಇರಬೇಕಿದು bus. ಹಳಿಯಾಳ ಧಾರವಾಡ ಸವದತ್ತಿ ರಾಮದುರ್ಗ. ಆಮೇಲೆ ನೋಡಿ ಅಲ್ಲಿ ಹೋಗ್ತಾರೆ ಗಾಡಿ ಯರಗಟ್ಟಿ ಗಾಡಿ ಅದು ಹೋಗ್ತಾರದು. ನೋಡಿ, ಇಡೀ ಬಸ್ ಸ್ಟ್ಯಾಂಡಲ್ಲಿ ಒಂದೇ ಒಂದು ಗಾಡಿ ಇರಲಿಲ್ಲ. ಈ ಒಂದು ಗಾಡಿ ಸೈಡ್ ಹಾಕಿದ್ಬಿಟ್ರೆ ಹಳಿಯಾಳ ಡಿಪೋ ಗಾಡಿ, ಧಾರವಾಡ ಗ್ರಾಮಾಂತರ ವಿಭಾಗ ಹಳಿಯಾಳ ಡಿಪೋ ನೋಡಿ ನಿಮಗೆ ಇಲ್ಲಿ ಕಾಣಿಸ್ತಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಲ್ಲಿ ಟೋಟಲು 2 ಬಸ್ ನಿಲ್ದಾಣ ಇರೋದು, 2 ಬಸ್ ನಿಲ್ದಾಣ. ಒಂದು ಎಕ್ಸ್ಪ್ರೆಸ್ ಬಸ್ ನಿಲ್ದಾಣ, ಹೊಸ ಬಸ್ ನಿಲ್ದಾಣ, ಇನ್ನೊಂದು ಗಾಡಿ ಬಿಟ್ಟು ಗ್ರಾಮಾಂತರ ವಿಲೇಜ್ ಸಾರಿಗೆ ಏನು ಹೋಗುತ್ತಲ್ಲ ಅದು ಬಸ್ ಸ್ಟ್ಯಾಂಡು. ನೋಡಿ ಅಲ್ಲಿ ಮುಂದೆ ಆಲ್ಮೋಸ್ಟ್ ಗಾಡಿಗಳೆಲ್ಲ ಡಿಪೋ ಒಳಗಡೆನೇ ಕಾಣ್ತವೆ, ಡಿಪೋ ಹೊರಗಡೆ ಯಾವುದೋ ಗಾಡಿನೂ ಕಾಣ್ತಿಲ್ಲ. ನೋಡಿ, ಹಿಂದೆನೂ ಇಲ್ಲ, ಬೋರ್ಡು ಮುಂದೆನೂ ಇಲ್ಲ. ಮೋಸ್ಟ್ಲಿ ನಂಗೆ ಅನ್ಸೋ ಮಟ್ಟಿಗೆ ಹಳಿಯಾಳ ರಾಮದುರ್ಗ ಗಾಡಿ ಇರಬೇಕು ಅದು ಅಂತ ಅನಿಸಿಕೆ. ನೋಡಿ ಬಸ್ ಸ್ಟ್ಯಾಂಡ್ ಯಾವ ಥರ ಕಾಣಿಸ್ತದೆ ಅಂತ ನಿಮ್ಗೆ ಮುಂದೆ. ಗಾಡಿಗಳು ಮಾತ್ರ ಒಂದು ಕೇಳಬೇಡಿ. ಟೋಟಲ್ಲು 4 ಪ್ಲ್ಯಾಟ್ಫಾರ್ಮ್ ಇರೋದಲ್ಲಿ. ಪ್ಲ್ಯಾಟ್ಫಾರ್ಮ್ 4ರಿಂದ ಹುಬ್ಬಳ್ಳಿ, ಬೆಂಗಳೂರು, ಸವದತ್ತಿ, ಧರ್ಮಸ್ಥಳ ಈ ಕಡೆ ಹೋಗುತ್ತೆ. ಪ್ಲ್ಯಾಟ್ಫಾರ್ಮ್ 3ರಲ್ಲಿ ಬಂದುಬಿಟ್ಟು ವಿಜಯಪುರ, ಲೋಕಾಪುರ್, ಮುಧೋಳ್, ಜಮಖಂಡಿ, ಕಲಬುರಗಿ, ಸೊಲ್ಲಾಪುರ್ ಈ ಕಡೆ ಹೋಗುತ್ತೆ. ಪ್ಲಾಟ್ಫಾರ್ಮ್ 2 ಬಂದುಬಿಟ್ಟು ಗದಗ, ಹೊಸಪೇಟೆ, ಸಿಂಧನೂರು, ಬದಾಮಿ, ಬಾಗಲಕೋಟೆ, ಮಂಗಳೂರು ಈ ಕಡೆ ಹೋಗುತ್ತೆ. ಆಮೇಲೆ ಪ್ಲಾಟ್ಫಾರ್ಮ್ 1 ಎಲ್ಲ ಬಂದ್ಬಿಟ್ಟು ಸಂಕೇಶ್ವರ, ಚಿಕ್ಕೋಡಿ, ಕೊಲ್ಲಾಪುರ, ಬೆಳಗಾವಿ, ಪಣಜಿ ಆ ಕಡೆ ಹೋಗುತ್ತೆ ನೋಡಿ. ಇದು ಸಂಕ್ಷಿಪ್ತವಾಗಿ ರಾಮದುರ್ಗ ಹೊಸ ಬಸ್ ನಿಲ್ದಾಣ ಮಾಹಿತಿ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಮುಂದೆ ಒಂದು ಗಾಡಿ ಬರ್ತಾ ಇದೆ. ಇದು ರಾಮದುರ್ಗ ಡಿಪೋ ಗಾಡಿ, ರಾಮದುರ್ಗ ಸುರೇಬಾನ್ ನೋಡಿ, ರಾಮದುರ್ಗ ಸುರೇಬಾನ್, ರಾಮದುರ್ಗ ಗ್ರಾಮಾಂತರ ಸಾರಿಗೆ, ವಿಲೇಜ್ ಸಾರಿಗೆ ನೋಡಿ. ಐಚರ್ ಗಾಡಿ, BS3 ಗಾಡಿ ನೋಡಿ. ಗ್ಲಾಸ್ ಎಲ್ಲ ಒಡೆದೋಗಿದೆ ಎಲ್ಲ ಗಾಡಿ. ವಿಲೇಜ್ ಸಾರಿಗೆ, ರಾಮದುರ್ಗ ಡಿಪೋ ನೋಡಿ ಕೊಡೋಗ್ತಾರೆ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ ನೋಡಿ, ರಾಮದುರ್ಗ ಕುಳಗೇರಿ ಕ್ರಾಸ್ ಬದಾಮಿ ಗಾಡಿ ನೋಡಿ ಬಂದಿರೋದು. ರಾಮದುರ್ಗ ಕುಳಗೇರಿ ಕ್ರಾಸ್ ಬದಾಮಿ, BS6 ಗಾಡಿ, ಟಾಟಾ ಗಾಡಿ. ಆಲ್ಮೋಸ್ಟ್ ಬೆಳಗಾವಿ ಗಾಡಿಗಳೆಲ್ಲ ಈ ಕಡೆನೇ ಕನ್ವರ್ಟ್ ಮಾಡಿಬಿಡ್ತಾರೆ ನೋಡಿ. ಹಿಂದ್ಗಡೆ ಬಂದ್ಬಿಟ್ಟು ತುಳಜಾಪುರ ಗಾಡಿ ಇದೆ, ತುಳಜಾಪುರ ರಾಮದುರ್ಗ ಹಿಂದೆ ಇರೋ ಬೋರ್ಡು, ತುಳಜಾಪುರ, ವಿಜಯಪುರ, ಬೆಳಗಾವಿ, ರಾಮದುರ್ಗ ಗಾಡಿ, ವಯಾ ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ವಿಜಯಪುರ, ತುಳಜಾಪುರ. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಸವದತ್ತಿ ಡಿಪೋ ಗಾಡಿ, ರಾಮದುರ್ಗ ಸವದತ್ತಿ ಗಾಡಿ ನೋಡಿ, ಜಸ್ಟ್ ಬರ್ತಾ ಗಾಡಿ, ವಿತೌಟ್ ಬೋರ್ಡಲ್ಲೇ ಬರ್ತಾ ಇದೆ ಗಾಡಿ. ಸವದತ್ತಿ ಡಿಪೋ, ಧಾರವಾಡ ವಿಭಾಗ ಸವದತ್ತಿ ಡಿಪೋ ನೋಡಿ. ನೋಡಿ ರಾಮದುರ್ಗ ಸವದತ್ತಿ. ಹಿಂದೆ ಬೋರ್ಡ್ ಬಂದ್ಬಿಟ್ಟು ಸಾಂಗ್ಲಿ ಗಾಡಿ ಇದೆ, ಸವದತ್ತಿ ಸಾಂಗ್ಲಿ ಹಿಂದೆ ಇರೋ ಬೋರ್ಡು. ನೋಡೋಣ ಹಿಂದೆ ಯಾವುದಂತೇಳಿ. ಫ್ರೆಂಡ್ಸ್ ನೋಡಿ, ಸವದತ್ತಿ ರಾಮದುರ್ಗ ಮಿರಜ್ ಬೋರ್ಡು ಬಂದಿರೋ ಗಾಡಿ. ಹಿಂದೆ ಬೋರ್ಡು ಸಾಂಗ್ಲಿ ಇದೆ, ಮುಂದೆ ಬಂದ್ಬಿಟ್ಟು ಸವದತ್ತಿ ರಾಮದುರ್ಗ ಮಿರಜ್ ನೋಡಿ. ಸವದತ್ತಿ ರಾಮದುರ್ಗ ಮುಧೋಳ್ ಲೋಕಾಪುರ್ ಮುಧೋಳ್ ಮಲ್ಲಿಂಗಪುರ್ ಮಿರಜ್ ಸವದತ್ತಿ ಡಿಪೋ ಗಾಡಿ, ಸವದತ್ತಿ ಮಿರಜ್. ಆಮೇಲೆ ಹಿಂದೆ ಮತ್ತೆ ಒಂದು ಗಾಡಿ ಬರ್ತದೆ ಇಲ್ಲಿ ನೋಡಿ, ರಾಮದುರ್ಗ ತುಳಜಾಪುರ ಗಾಡಿ ನೋಡಿ, ಇದು ಬಂದಿರೋ ಗಾಡಿ. ಧಾರವಾಡ ತುಳಜಾಪುರ್ ರಾಮದುರ್ಗ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ, ಧಾರವಾಡ ತುಳಜಾಪುರ ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ. ಧಾರವಾಡ ವಿಜಯಪುರ ತುಳಜಾಪುರ್ ವಯಾ ಧಾರವಾಡ ಸವದತ್ತಿ ರಾಮದುರ್ಗ ಮುಧೋಳ್ ಲೋಕಾಪುರ್ ಜಮಖಂಡಿ ವಿಜಯಪುರ ಸೊಲ್ಲಾಪುರ ತುಳಜಾಪುರ ಗಾಡಿ ಬಂದಿರೋ ಗಾಡಿ ಅದು. ಆಮೇಲೆ ಈಗ ಮತ್ತೆ ಮತ್ತೆ ಬೋರ್ಡ್ ಚೇಂಜ್ ಮಾಡಿದ್ರು ನೋಡಿ ಈ ಕಡೆ ಮಿರಜ್ ಮುಧೋಳ್ ಸವದತ್ತಿ ಗಾಡಿ. ಇವಾಗ ಆಟೋಮೆಟಿಕ್ಕಾಗಿ ಇವಾಗ ತಾನೇ ಸವದತ್ತಿ ಮಿರಜ್ ಇತ್ತು, ಇವಾಗ ಆಲ್ರೆಡಿ ಬೋರ್ಡ್ ಚೇಂಜ್ ಮಾಡಿದ್ರು ನೋಡಿ ಮತ್ತೆ. ಅಂದರೆ ಮೋಸ್ಟ್ಲಿ ನನಗೆ ಮಟ್ಟಿಗೆ ಇದು ಒನ್ ಟ್ರಿಪ್ ಬಂದಿರೋದು ಗಾಡಿ ಇಲ್ಲೇ ರಾಮದುರ್ಗ ಸವದತ್ತಿ ಅಂತೇಳಿ ಜಸ್ಟ್ ಗಾಡಿ ಬಂದಿರೋ ಗಾಡಿ, ಧಾರವಾಡ ತುಳಜಾಪುರ ಗಾಡಿ ಇದು. ರಾಮದುರ್ಗ ಡಿಪೋಯಿಂದನೇ ಆಪರೇಟ್ ಆಗುತ್ತೆ ಗಾಡಿ, ಇಲ್ಲ ಧಾರವಾಡ ಡಿಪೋ, ರಾಮದುರ್ಗ ಅಲ್ಲ, ಧಾರವಾಡ ಡಿಪೋ, ಧಾರವಾಡ ಘಟಕ ನೋಡಿ. ಧಾರವಾಡ ಸವದತ್ತಿ ರಾಮದುರ್ಗ ಲೋಕಾಪುರ್ ಮುಧೋಳ್ ಜಮಖಂಡಿ ವಿಜಯಪುರ ಸೊಲ್ಲಾಪುರ ತುಳಜಾಪುರ ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ.
ಧಾರವಾಡ ತುಳಜಾಪುರ, ಧಾರವಾಡ ಡಿಪೋ, BS6 ಗಾಡಿ, KMS body building ಗಾಡಿ ನೋಡಿ, ಅಶೋಕ್ ಲೇಲ್ಯಾಂಡ್. ಫಸ್ಟ್ ನೋಡಿ, ಈಗ ಬಂದಿರೋ ಗಾಡಿ ಇದು ಧಾರವಾಡ ಜಮಖಂಡಿ ಗಾಡಿ ನೋಡಿ, ಜಮಖಂಡಿ ಡಿಪೋ ಗಾಡಿ, ಧಾರವಾಡ ಜಮಖಂಡಿ, ಧಾರವಾಡ ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ ಗಾಡಿ ಒಂದು ಜಸ್ಟ್ ಬಂದಿರೋ. ರೂಟ್ ನಂಬರ್ 39 ಗಾಡಿ ಇದು. ಬಾಗಲಕೋಟೆ ಭಾಗ, ಜಮಖಂಡಿ ಡಿಪೋ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಧಾರವಾಡ ತುಳಜಾಪುರ ಗಾಡಿ ನೋಡಿ ಇಲ್ಲಿರೋದು. ಧಾರವಾಡ ವಿಜಯಪುರ ತುಳಜಾಪುರ ವಯಾ ಧಾರವಾಡ ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಜಳಕಿ, ಸೊಲ್ಲಾಪುರ್, ತುಳಜಾಪುರ ಗಾಡಿ ನೋಡಿ. ಅಲ್ಲಿರೋ ಗಾಡಿ ಬಂದ್ಬಿಟ್ಟು ಈಗ ಒಂದು ಗಾಡಿ ಬಂದಿದೆ ಮತ್ತೆ. ಫಸ್ಟ್ ನೋಡಿ, ಇಲ್ಲಿ ಬಂದಿರೋ ಗಾಡಿ ಸವದತ್ತಿ ಸಾಂಗ್ಲಿ ಗಾಡಿ ನೋಡಿ. ಸವದತ್ತಿ ಸಾಂಗ್ಲಿ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಮಾಲಿಂಗಪುರ್, ಮಿರಜ್, ಸಾಂಗ್ಲಿ ಗಾಡಿ ನೋಡಿ. ಸವದತ್ತಿ ಸಾಂಗ್ಲಿ, ಸವದತ್ತಿ ಡಿಪೋ, ಧಾರವಾಡ ಇವಾಗ ಸವದತ್ತಿ ಡಿಪೋ ನೋಡಿ. ಜಸ್ಟ್ ಈಗ ಬಂದಿರೋ ಗಾಡಿ. ಈ ಕಡೆ ನಿಂತಿರೋ ಎರಡು ಗಾಡಿ ತುಳಜಾಪುರ ಒಂದು, ಆಮೇಲೆ ಜಮಖಂಡಿ ಒಂದು. ಫಸ್ಟ್ ನೋಡಿ, 5:30 ಟೈಮು, ಈ ಟೈಮಲ್ಲಿ ಬಂದಿರೋದು ಬೆಳಗಾವಿ ಯರಗಟ್ಟಿ ರಾಮದುರ್ಗ ಗಾಡಿ ನೋಡಿ. ರಾಮದುರ್ಗ ಡಿಪೋ. ಈಗ ವಾಪಸ್ ಮತ್ತೆ ಬೆಳಗಾವಿ ಹೋಗ್ತದೆ ಗಾಡಿ. ರಾಮದುರ್ಗ ಯರಗಟ್ಟಿ ಬೆಳಗಾವಿ ಇಲ್ಲಿ ಹೋಗ್ತಾರೆ ಗಾಡಿ. BS3 ಗಾಡಿ ನೋಡಿ. ಧಾರವಾಡ ವಿಭಾಗ, ರಾಮದುರ್ಗ ಡಿಪೋ, ಜಸ್ಟ್ ಮೂವ್ ಆಗ್ತಾರೆ ಗಾಡಿ. ಫ್ರೆಂಡ್ಸ್, ಇಲ್ಲಿರೋ ಗಾಡಿ ನೋಡಿ, ಬದಾಮಿ ರಾಮದುರ್ಗ ಯರಗಟ್ಟಿ ಬೆಳಗಾವಿ ಗಾಡಿ ಜಸ್ಟ್ ಬಂದಿರೋ ಗಾಡಿ ಇವಾಗ. ಬದಾಮಿ ಕುಳಗೇರಿ ಕ್ರಾಸ್ ರಾಮದುರ್ಗ ಯರಗಟ್ಟಿ ಬೆಳಗಾವಿ ನೋಡಿ. ಇದು ರಾಮದುರ್ಗ ಡಿಪೋನೇ, BS3 ಗಾಡಿ ಇದು. ಬದಾಮಿ ಯರಗಟ್ಟಿ, ಯರಗಟ್ಟಿ ಬೆಳಗಾವಿ ಗಾಡಿ ನೋಡಿ. ಇಲ್ಲಿ ಬಸ್ ಸ್ಟ್ಯಾಂಡು, ಇದು ಹೊಸ ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರೆ ಫ್ರೆಂಡ್ಸ್ ಇದು ನೋಡಿ. ಬಟ್ ಯಾವ ಆ್ಯಂಗಲ್ನ ನೋಡಿದ್ರು ಹೊಸ ಬಸ್ ಸ್ಟ್ಯಾಂಡ್ ನಂಗೆ ಕಾಣಿಸಲ್ಲ, ಯಾಕಂದ್ರೆ ಫುಲ್ ಎಲ್ಲ ಹಳೇ ಬಸ್ ಸ್ಟ್ಯಾಂಡ್ ಲೆಕ್ಕದಾಗ ಇರೋದು ಇದೆಲ್ಲ ಇದೆ. ಆಮೇಲೆ ಇಲ್ಲಿ ಗಾಡಿ ಇದೆ ನೋಡಿ, ಇದು ಗಾಡಿನೂ ಬೆಳಗಾವಿ ಯರಗಟ್ಟಿ ರಾಮದುರ್ಗ ಗಾಡಿ ನೋಡಿ. ಇಲ್ಲಿ ಇರೋ ಗಾಡಿ ನೋಡಿ, ಮುಂದೆ ಕಾಣಿಸ್ತಾರೆ ರಾಮದುರ್ಗ ಡಿಪೋನೇ, ಬೆಳಗಾವಿ ಯರಗಟ್ಟಿ ರಾಮದುರ್ಗ ಇಲ್ಲಿ ಕಾಣಿಸ್ತಾರೆ ಗಾಡಿ. BS3 ಗಾಡಿ, RS Leyland ಗಾಡಿ. ಫಸ್ಟ್ ನೋಡಿ, ಈಗ ಬಂದಿದೆ ಗಾಡಿ ಇದು ರಾಮದುರ್ಗ ಧಾರವಾಡ ನಾನ್ ಸ್ಟಾಪ್ ಗಾಡಿ ನೋಡಿ. ಜಸ್ಟ್ ಬಂದಿರೋ ಗಾಡಿ ವಯಾ ಸವದತ್ತಿ, ರಾಮದುರ್ಗ ಸವದತ್ತಿ ಧಾರವಾಡ, ಧಾರವಾಡ ಡಿಪೋ ನೋಡಿ, ಸಾರಿ Ramadurga depot, Dharwad division, BS3 ಗಾಡಿ, ಐಚರ್ ಗಾಡಿ ಇದು. ರಾಮದುರ್ಗ ಸವದತ್ತಿ ಧಾರವಾಡ ಜಸ್ಟ್ ಬಂದಿರೋ ಗಾಡಿ. ಫಸ್ಟ್ ಇಲ್ಲೇ ಗಾಡಿ ಬರ್ತದೆ ನೋಡಿ, ರಾಮದುರ್ಗ ಕುನ್ನಾಳ್ ಅಂತೇಳಿ ಇವಾಗ ಬರ್ತಾರದು, ಗ್ರಾಮಾಂತರ ಸಾರಿಗೆ ಅನ್ಕೋತೀನಿ. ರಾಮದುರ್ಗ ಕುನ್ನಾಳ್ ಇಲ್ಲಿ ಬರ್ತಾರೆ ಗಾಡಿ. ಡಿಪೋ ಹೋಗ್ತಾದೆ ನೋಡಿ ಗಾಡಿ ಇವಾಗ, ಕುನ್ನಾಳ್ ಗಾಡಿ, BS3 ಗಾಡಿ ಅದು. ಮುಂದೆ ಒಂದು ಗಾಡಿ ಬರ್ತಾಯಿದೆ ಮತ್ತೆ.
ಒಳಗಡೆ ಬರ್ತಾ ಇದೆ ಗಾಡಿ. ಬದಾಮಿ ರಾಮದುರ್ಗ ಗಾಡಿ ನೋಡಿ. ಬದಾಮಿ ಕುಳಗೇರಿ ಕ್ರಾಸ್ ರಾಮದುರ್ಗ, ರಾಮದುರ್ಗ ಡಿಪೋ BS3 ಗಾಡಿನೇ ಇದು. ಅಶೋಕ್ ಲೇಲ್ಯಾಂಡ್ ಗಾಡಿ, KMS body build ಗಾಡಿ. ಬದಾಮಿ ಕುಳಗೇರಿ ಕ್ರಾಸ್ ರಾಮದುರ್ಗ ಬರ್ತಾರೆ ಗಾಡಿ. ಆಲ್ಮೋಸ್ಟ್ ಫ್ರೆಂಡ್ಸ್, ಇವರು ರಾಮದುರ್ಗದವ್ರು ಬೆಳಗಾವಿ ಆಪ್ರೇಟ್ ಮಾಡೋ ಗಾಡಿಗಳೆಲ್ಲ ಬದಾಮಿನ ಆಪ್ರೇಟ್ ಮಾಡ್ತಾರೆ ನೋಡಿ. ಬದಾಮಿ ಬೆಳಗಾವಿ, ಬದಾಮಿ ಬೆಳಗಾವಿ ಎಲ್ಲ.
ಬೆಳಗಾವಿ ಸೊರಬನ್ನೂರು, ರಾಮದುರ್ಗ ಯರಗಟ್ಟಿ ಸೊರಗೊನ್ನೂರು. ಬೆಳಗಾವಿಲಿಂದ ಆಪ್ರೇಟ್ ಆಗ್ತಾ ನೋಡಿ ಇದು. ರಾಮದುರ್ಗ ಡಿಪೋ ಆಪ್ರೇಟ್ ಮಾಡ್ತಾರೆ. K 22 F 2075 ನೋಡಿ ಇದು ಗಾಡಿ ನಂಬರ್ ಬಂದ್ಬಿಟ್ಟು. ಬೆಳಗಾವಿ ಸೊರಗು ಮಾನ್ನೂರು. ನೋಡಿ, ಅಲ್ಲಿ ಕಾಣಿಸ್ತಿದೆ ನಿಮಗೆ ಒಂದು ಪಲ್ಲಕ್ಕಿ ಗಾಡಿ, ಒಂದು ನಾನ್ AC sleeper bus ಗಾಡಿ. ರಾಮದುರ್ಗ ಡಿಪೋ ನೋಡಿದೆ. ಇದು ಪಲ್ಲಕ್ಕಿ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹೋಗುತ್ತೆ. ಅದು ಪಕ್ಕದಲ್ಲಿರೋ ಗಾಡಿ ಮಂಗಳೂರು ಹೋಗುತ್ತೆ ನೋಡಿ. ಅದು ನೈಟ್ ಸರ್ವಿಸ್ ಗಾಡಿಗಳು.
ಫ್ರೆಂಡ್ಸ್ ನೋಡಿ, ಈಗ ಬಂದರೆ ಗಾಡಿ ವಿಜಯಪುರ ಹಳಿಯಾಳ ಗಾಡಿ ಇದು. ಹಳಿಯಾಳ ಡಿಪೋ ಆಪರೇಟ್ ಆಯ್ತಾ. ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹಳಿಯಾಳ ನೋಡಿ ಇಲ್ಲಿ ಬಂದರೆ ಗಾಡಿ. ಹಳಿಯಾಳ ವಿಜಯಪುರ. ಈ ಕಡೆ ಕಾಣಿಸ್ತಾ ಇರೋದು ನಾನ್ ಸ್ಟಾಪ್ ಗಾಡಿ, ರಾಮದುರ್ಗ ಧಾರವಾಡ ಗಾಡಿ ಇಲ್ಲಿರೋ ಗಾಡಿ. ಫ್ರೆಂಡ್ಸ್, ಇಲ್ಲಿ ಡಿಪೋ ಒಳಗೆ ಹೋಗ್ತದೆ ಗಾಡಿ, ಜಸ್ಟ್ ಬಂದಿರೋ ಗಾಡಿ ಹೋಗೋದು ಧಾರವಾಡ ರಾಮದುರ್ಗ ಗಾಡಿ ನೋಡಿ. ಧಾರವಾಡ ಸವದತ್ತಿ ರಾಮದುರ್ಗ ಜಸ್ಟ್ ಮೂವ್ ಆಗ್ತದೆ ಗಾಡಿ ಅದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬದಾಮಿ ರಾಮದುರ್ಗ ಯರಗಟ್ಟಿ ಬೆಳಗಾವಿ ಗಾಡಿ ಇಲ್ಲಿ ಹೋಗ್ತಾರೋದು. ವಯಾ ಕುಳಗೇರಿ ಕ್ರಾಸ್ ಹೋಗ್ತಾರೋದು. ರಾಮದುರ್ಗ ಡಿಪೋ ನೋಡಿ, ಜಸ್ಟ್ ಹೋಗ್ತಾರೆ ಗಾಡಿ. ಫಸ್ಟ್ ನೋಡಿ, ಇಲ್ಲಿ ಮುಂದೆ ಗಾಡಿ ಉಂಟು ಬೆಳಗಾವಿ ಸೂರ್ಯಪಾನ್ ಗಾಡಿ ನೋಡಿ ಇದು. ರಾಮದುರ್ಗ ಡಿಪೋಯಿಂದ ಅಪಡಾಯ್ತು ಗಾಡಿ. ಬೆಳಗಾವಿ ಯರಗಟ್ಟಿ ರಾಮದುರ್ಗ ಸುರೇಬಾನ್, ರೂಟ್ ನಂಬರ್ 43 44 ನೋಡಿ ಮುಂದೆ ಕಾಣಿಸ್ತಾರೆ ಗಾಡಿ ಬೆಳಗಾವಿ ಸುರೇಬಾನ್ ಅಂದರೆ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇದು ಬೆಳಗಾವಿ ಗಾಡಿನೇ. ಇದನ್ನು ಬದಾಮಿ ಬೆಳಗಾವಿ ಗಾಡಿ, ಇಲ್ಲಿರೋ ಗಾಡಿ ಬದಾಮಿ ಬೆಳಗಾವಿ. ಆ ಕಡೆ ಅಲ್ಲೇನು ಕಾಣಿಸ್ತಲ್ಲ ಅದು ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ರಾಮದುರ್ಗ ಧಾರವಾಡ ಗಾಡಿ, ರಾಮದುರ್ಗ ಸವದತ್ತಿ ಧಾರವಾಡ ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು. ಅಲ್ಲಿರೋದು ಗಾಡಿ ಬಂದ್ಬಿಟ್ಟು ರಾಮದುರ್ಗ ಹಳಿಯಾಳ ಗಾಡಿ ಅಲ್ಲಿರೋದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋ ಸಿಗುತ್ತಾ ಈ ವಿಡಿಯೋ ಮುಗಿಸೋದನಿ. Thank you, thank you, thank you so much.